ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಒಬ್ಬರು ಪ್ರತ್ಯಕ್ಷದರ್ಶಿಗಳು ಈಗ ನಮಗೆ ಇಲ್ಲಿ ಬಂದಿದ್ದಾರೆ ಅವರು ಇಲ್ಲಿ ಆಸುಪಾಸಿನವರು ಇದೇ ತಾಲೂಕಿನವರು ಬೆಳ್ತಂಗಡಿ ತಾಲೂಕಿನವರು ಅವರು ಇಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ ಕೇಳೋಣ ಅವರು ಇವಾಗ ನಮಸ್ಕಾರ ಅಲ್ಲ ನಾನು ನನ್ನ ಪ್ರಭಾಕರ್ ನಾಯಕ್ ಅಂತೇಳಿ ನಾನು ಇಲ್ಲಿ ಸಲ್ಯ ಕನ್ಯಾಡಿ ಅವ ಇಲ್ಲಿ ಬಟ್ ಎಸ್ ಎ ಟಿ ಅವರು ತನಿಖೆ ಆರನೇ ಗುಂಡಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಇವಾಗ ಆರನೇ ಗುಂಡಿಯಲ್ಲಿ ಏನೋ ಒಂದು ಸಿಕ್ಕಿದೆ ಅಂತೇಳಿ ಒಂದು ಮೆಸೇಜ್ ಬರ್ತಾ ಇದೆ ಆರನೇ ಗುಂಡಿಯಲ್ಲಿ ಒಳ್ಳೆ ಬೆಳವಣಿಗೆ ಎಸ್ ಎ ಟಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಆದರೆ ಬ ಬಟ್ ಒಂದು ಮೆಸೇಜ್ ಬರ್ತಾ ಇದೆ ಪ್ರಹಾನ್ ಪ್ರಹಣ್ ಮೊಹಂತಿ ಅವರನ್ನು ಇಲ್ಲಿ ಎಸ್ ಐ ಟಿಯಿಂದ ತೆಗೆದು ಬೇರೆ ಹಾಕುವಂಥದ್ದು ಇದು ಯಾವುದೇ ಕಾರಣಕ್ಕೂ ಪ್ರಹಣ್ ಮೋಹಂತಿ ಈ ಎಸ್ ಐ ಟಿ ತನಿಖೆ ಮುಗಿಯುವ ತನಕ ಅವರು ಇಲ್ಲೇ ಇರಬೇಕು ಈ ಎಸ್ ಐ ಟಿ ತನಿಖೆ ನಂತರ ಬೇಕಾದರೂ ಒಂದು ಚೇಂಜಸ್ ಮಾಡಿ ಅವರು ನಿಷ್ಠಾವಂತ ಅಧಿಕಾರಿ ಪ್ರಣವ್ ಮೋಹಂತಿ ಅವರು ಅವರನ್ನು ಯಾವುದೇ ಕಾರಣಕ್ಕೆ ನಮ್ಮದು ಸರಕಾರವನ್ನು ತೆಗಿಬಾರ್ದು ಇಲ್ಲೇ ಇರಬೇಕು ಬಟ್ ಮತ್ತು ಅನನ್ಯ ಭಟ್ ಸುಜಾತ ರಾವ್ ಅವರ ತಾಯಿ ಸಹ ಇದ್ದಾರೆ ಅವರು ಅವ್ರಿಗೆ ಅವರು ಸಹ ಕಾಯ್ತಾ ಇದ್ದಾರೆ ಮಗಳ ಅಸ್ತಿ ಸಿಕ್ಕಿದ್ರೆ ಸಂಬಂಧಪಟ್ಟ ಅವರ ಕ್ರಿಯೆ ಏನು ಮಾಡಲಿಕ್ಕೆ ಉಂಟಲ್ಲ ಅದಕ್ಕೆ ಅವರು ಕಾಯ್ತಾ ಇದ್ದಾರೆ ಆ ಹೆಣ್ಣುಮಗಳಿಗೂ ನ್ಯಾಯ ಸಿಗಬೇಕು ಅದರೊಟ್ಟಿಗೆ ನಮ್ಮ ಸೌಜನ್ಯಸ ಆ ಹುಡುಗಿಗೂ ಇದಕ್ಕೆ ನ್ಯಾಯ ಸಿಗಬೇಕು ನಿಷ್ ತನಿಖೆಯನ್ನು ನಡೆಸಿ ಎಲ್ಲ ಎಲ್ಲ ಸತ್ಯಸದ್ಧತೆಯನ್ನು ಇದನ್ನು ಹೊರಗೆ ತೆಗೆದು ಆ ತಪ್ಪಿಸಸ್ಥರು ಯಾರಿದ್ದಾರೆ ಆ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಡೆ ಮತ್ತು ಅವನ ತಮ್ಮ ಹರ್ಷೇಂದ್ರ ಕುಮಾರ್ ಅವರೆಲ್ಲ ಇದ ಇದರಲ್ಲಿ ಇನ್ವಾಲ್ ಆಗಿದ್ದಾರೆ ಬಟ್ ಮೂಲ ಕಾರಣ ಅಲ್ಲಿಯ ಸ್ಥಳೀಯ ಪಂಚಾಯತ್ ಧರ್ಮಸ್ಥಳ ಪಂಚಾಯತ್ ಅವರಿಗೆಲ್ಲ ಎಲ್ಲ ಮಾಹಿತಿ ಅವರಲ್ಲಿ ಉಂಟು ತಿಳಿದಿದೆ ಎರಡು ಸಾವಿರದ ಅವರೇ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಎರಡು ಸಾವಿರದ ಮೂರರಲ್ಲಿ ಅಲ್ಲಿ ನಂತರ ಇಲ್ಲಿ ಸ್ಮಶಾನ ಅಲ್ಲಿ ಅದು ಎರಡು ಸಾವಿರದ ಒಂಬತ್ತರಲ್ಲಿ ಅವರಿಗೆ ದಾಖಲೆ ಇರಬೇಕಲ್ಲ ಅಲ್ಲಿ ದಾಖಲೆ ಕೊಡಬೇಕು ಈಗ ಫಾರೆಸ್ಟ್ ಇಲಾಖೆಯವರು ಆ ಇವಾಗ ಫಾರೆಸ್ಟ್ ಲ್ಯಾಂಡಲ್ಲಿ ಯಾವ ಯಾವ ರೀತಿಯಲ್ಲಿ ಹೂಳಿಕೆ ಅವರು ಬಿಟ್ಟಿದ್ದಾರೆ ಬಿಡಬಾರ್ದಲ್ಲ ತಪ್ಪಿಸ್ತಾ ಸಂಬಂಧಪಟ್ಟ ಯಾರೇ ಆಗಲಿ ಈ ಅಧಿಕಾರಿಗಳನ್ನು ಅವರಿಗೆ ಶಿಕ್ಷೆ ಉಳ ಬಳಸಬೇಕು ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನು ತರಿಸಬೇಕು ನನ್ನ ಒಂದು ಇದು ಅನಿಸಿಕೆ ಹೌದೌದು ಗೊತ್ತಿತ್ತು ನಾನಂದ್ರೆ ಸಾಧಾರಣ ವರ್ಷ ನನಗೆ ಇವಾಗ ನಲ್ವತ್ತಿ ವರ್ಷ ನನಗೆ ಬುದ್ಧಿ ನಾನು ಹೈಸ್ಕೂಲ್ನ ತನಕ ಬರುವಾಗ ಇಲ್ಲಿ ಅನನ್ಯ ಭಟ್ ಸೌಮ್ಯಲತಾ ಮತ್ತೆ ಪದ್ಮಲತಾ ಕೊಳೆ ಪ್ರಕರಣ ಪದ್ಮಲತಾ ಒಂದೇ ಪ್ರಕರಣ ಸಾಕಲ್ಲ ಆ ಪದ್ಮಲತನವನ್ನು ಮುಂಚೆ ಎಲೆಕ್ಷನ್ ಎಲೆಕ್ಷನ್ಗೋಕರವನ್ನು ಕದ್ದು ಕೊಂಡೋಗಿ ಸಿಕ್ಕಿದವರು ರೇಪ್ ಮಾಡಿ ಎಷ್ಟು ಒಂದು ತಿಂಗಳೇನ ತಿಂಗಳಲ್ಲಿ ಬಾಡಿ ಸಿಕ್ಕಿದಂಥದ್ದು ಈಗಲೂ ಆ ಬಾಡಿಯನ್ನು ತನಿಖೆ ಆ ಬಾಡಿಯನ್ನು ಆಗದು ತನಿಖೆ ನಡೆಸಿ ಈಗ ಜೀವ ಬಾಡಿ ಇದೆ ಅಲ್ಲಿ ಅವರ ತಂದೆಯವರು ಯಾವುದೇ ಕಾಲ ಕಾರಣಕ್ಕೂ ಅದನ್ನು ಸುಡಿಬೇಡಿ ಅಂತಲ್ಲಿ ಅಲ್ಲಿ ಇಟ್ಟಿದ್ದಾರೆ ಆ ಬಾಡಿಯನ್ನು ಈಗ ರೇಪ್ ಮಾಡಿದರೆ ಸಾಕ್ಷ್ಯ ಸಿಗ್ತದಲ್ಲ ಅದನ್ನು ತನಿಖೆ ಮಾಡ್ಬೋದಲ್ಲ ಅದನ್ನು ತನಿಖೆ ನಡೆಸಿ ಆ ಇಲಾಖೆಯವರನ್ನು ಸ್ಪಷ್ಟವಾಗಿ ತನಿಖೆ ನಡೆಸಿ ಇದು ಯಾವುದೇ ಕಾರಣಕ್ಕೂ ಇದನ್ನು ಬಿಡಬೇಡಿ ನನ್ನೊಂದು ಒಪಿನಿಯನ್ ಈಗ ಇಲ್ಲಿ ಮಾತ್ರ ಬಟ್ ಧರ್ಮಸ್ಥಳ ಗ್ರಾಮದವರು ಯಾವುದೇ ರೀತಿಯಲ್ಲಿ ಬಾಯಿ ಬಿಡ್ತಾ ಇಲ್ಲ ಬಟ್ ಅವರ ಅವರ ಮಾತಾಡ್ತಾ ಇದ್ದಾರೆ ಬಟ್ ಅವರಿಗೆ ಎಲ್ರಿಗೂ ಗೊತ್ತುಂಟು ಇಲ್ಲಿ ಅನ್ಯ ಅನಾಚಾರ ಅತ್ಯಾಚಾರ ಕೊಲೆ ರೇಪು ಮರ್ಡರ್ ಜಾಗಕ್ಕೆ ಸಂಬಂಧ ಎಲ್ಲ ಇಲ್ಲಿ ಆಗ್ತಾ ಉಂಟು ಯಾರು ಬಾಯಿ ಬಾಯಿ ಬಿಡ್ತಾ ಇಲ್ಲ ಇದನ್ನು ಇವಾಗ ಫಸ್ಟ್ ಆಫ್ ಆಲ್ ಎಸ್ ಐ ಟಿ ಅವರು ರಾಜ್ಯಸಭಾ ಸದಸ್ಯರಿಗೆ ಮತ್ತು ಹರ್ಷೇಂದ್ರನಿಗೆ ಒಂದು ಲುಕ್ಔಟ್ ನೋಟಿಸ್ ಕೊಟ್ಟು ಇಲ್ಲಿದು ಆಗದೊಂದು ನೋಡಿಕೊಳ್ಳಿ ನಂತರ ಅವರನ್ನು ತನಿಖೆ ಒಳಪಡಿಸಿ ಸತ್ಯಾಸತ್ಯತೆ ತಿಳಿಯಿರಿ ಮತ್ತು ಅವರನ್ನು ಮಂಪರು ಪರೀಕ್ಷೆ ಮಾಡಿ ಯಾವುದು ಇಲಾಖೆಯನ್ನು ಇಲಾಖೆಯನ್ನು ನಡೆಸಿ ಅವಕಾಶ ಅದನ್ನೆಲ್ಲ ಮಾಡಿ ಸತ್ಯ ಸತ್ತ ವಿಷಯದಲ್ಲಿ ಈಗ ಈ ವಿಷಯದಲ್ಲಿ ಸಿಕ್ಕಿದೆ ಅದೊಂದು ಮಾಹಿತಿ ಕಳೆಬರ ಸಿಕ್ ಮಾಹಿತಿ ಬರ್ತಾ ಇದೆ ಸಿಗ್ಬಹುದು ಅಂದ್ರೆ ಇವಾಗ ನೋಡುವಾಗ ಆಕ್ಚುಲಿ ನಾನು ಆಗದಿಂದ ಬೆಳಿಗ್ಗೆ ಬಂದು ಇಲ್ಲಿ ಕಾಯ್ತಾ ಇದ್ದೇನೆ ಇವಾಗ ಅಲ್ಲಿ ಜನರೆಲ್ಲ ನಿಂತ ಸ್ಥಿತಿಯಲ್ಲಿ ಇದ್ದಾರೆ ಅದನ್ನು ನೋಡುವಾಗ ಕಳೆ ಕಳೆ ಬರ ಸಿಕ್ಕಿದೆ ಅಂತ ಅನಿಸ್ತಾ ಉಂಟು ನಿಂತ ಸ್ಥಿತಿಯಲ್ಲಿ ಆಚೆ ಈಚೆ ಹೋಗ್ತಾ ಇಲ್ಲ ಇಲ್ಲಾಂದ್ರೆ ಕೆಲಸ ಮಾಡುವಾಗ ಜನರೆಲ್ಲ ಆಚೆ ಈಚೆ ಹೋಗ್ತಾ ಇದ್ದಾರೆ ನಮಗೆ ಅವಾಗ ಸಿಕ್ಕಿಲ್ಲ ಅಂತ ಕೆಲಸ ಆಗ್ತಾ ಉಂಟು ಇವಾಗ ಆ ಈ ಒಳ್ಳೆ ಬದಿ ನಾವು ಈ ಕಡೆ ಬದಿ ಆ ಕಡೆ ನೋಡುವ ಜನರೆಲ್ಲ ನಿಂತಿದ್ದಾರೆ ಹಾಗಾಗಿ ಒಂದು ಕಳೆ ಬರ ಸಿಕ್ಕಿದೆ ಅನ್ನುವಂಥದ್ದಲ್ಲಿ ಮಾಹಿತಿ ಬರ್ತಾ ಉಂಟು ಮತ್ತು ಸುವರ್ಣ ಸಲಲ್ಲಿ ಬರ್ತಾ ಇದೆ ಹಾಗೆ ತಪ್ಪಿಸ್ತರಿಗೆ ಅವರನ್ನು ಸರಿಯಾದ ತನಿಖೆ ನಡೆಸಿ ಅವರನ್ನು ಕೋರ್ಟ್ ಸುಪ್ರೀಂ ಕೋರ್ಟ್ನ ಮುಂದೆ ಹಾಜರುಪಡಿಸಿ ಅವರಿಗೆ ಗಲ್ಲು ಶಿಕ್ಷಣ ಆಗಬೇಕು ಅವರಿಗೆ ಇನ್ನು ಇನ್ನು ಮುಂದಕ್ಕೆ ಅಂಥ ಪ್ರಕ್ರಿಯೆ ಯಾರು ಸಹ ಮಾಡಬಾರ್ದು ಕಣ್ಣ ಒಂದು ಹುಡುಗಿಯನ್ನು ಒಂದು ಹನ್ನೆರಡು ಗಂಟೆ ರಾತ್ರಿ ರಾತ್ರಿ ಹೊತ್ತಿಗೆ ಅವನು ನಡ್ಕೊಂಡು ಹೋಗುವ ರೀತಿಯಲ್ಲಿ ಬರಬೇಕು ಇದರಲ್ಲಿ ಭಯ ಹುಟ್ಟಬೇಕು ಇದರಲ್ಲಿ ಭಯ ಹುಟ್ಟಿಲ್ಲ ಅಂದರೆ ಇನ್ನೂ ಜಾಸ್ತಿನ ಆಗ್ತದೆ ಜಾಸ್ತಿನ ಆಗ್ತದೆ ಕಮ್ಮಿ ಆಗೋದು ಆಗಲ್ಲ ಯಾಕೆ ನೋಡಿ ಸೌಜನ್ಯ ಪ್ರಕರಣ ಆದ ನಂತರ ಒಂದು ಸಾವಾದರೂ ಸಿಕ್ಕಿದ ಸಿಗ್ಲಿಲ್ಲ ಯಾಕೆ ಹೆದರಿಕೆ ಉಂಟು ಇವಾಗ ಹೆದರಿಕೆ ಉಂಟು ಒಂದು ಖಂಡತೆ ಸಹ ಒಂದು ಹುಡುಗಿಯನ್ನು ನೋಡಬಾರ್ದು ಎಂತ ಸಣ್ಣ ಮಕ್ಕಳನ್ನು ಹದಿನಾಲ್ಕು ಹದಿನೈದು ವರ್ಷದ ಪ್ರಾಯದ ಮನ್ನ ಗ್ಯಾಂಗ್ರೇಪ್ ಮಾಡಿ ಕೊಂದು ಬಿಸಾಕ್ತಾರೆ ಇವರಿಗೆ ಹೆದರಿಕೆ ಉಂಟಾ ಹಾಂ ಈಗ ಸೌಜನ್ಯ ಪ್ರಕಾರದಲ್ಲಿ ಆ ಪೋಲಿ ಪೊಲೀಸ್ ಇಲಾಖೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರಿದ್ದಾರಲ್ಲ ಡಾಕ್ಟರ್ ರಶ್ಮಿ ಮತ್ತು ಗೋಯ ಅಭಿಷೇಕ್ ಗೋಯಲ್ ಮತ್ತು ಯೋಗೀಶ್ ಅವರನ್ನು ತನಿಖೆ ನಡೆಸಿ ಸುಪ್ರೀಂ ಕೋರ್ಟ್ ಹೇಳಿದೆ ಅಲ್ಲ ಹೈಕೋರ್ಟ್ ಹೇಳಿದೆ ಅಲ್ಲ ಅವರನ್ನು ತನಿಖೆ ನಡೆಸಿ ತಪ್ಪಿಸ್ತಾರೆ ಸಂತೋಷವನ್ನು ಬಿಡುಗಡೆ ಮಾಡಿದೆ ತನಿಖೆ ನಡೆಸಿ ಅವರನ್ನು ಸಹ ಸಮಯದಲ್ಲಿ ತನಿಖೆ ನಡೆಸಿ ಎಲ್ಲ ಸತ್ಯತೆ ಒಂದೇ ಟೈಮಲ್ಲಿ ಬರಲಿ ಆದರೂ ನಾನೊಂದು ನನ್ನ ಒಂದು ಒಪಿನಿಯನ್ ಅಥವಾ ನನ್ನ ಪರವಾಗಿರುವ ಒಂದು ಒಪಿನಿಯನ್ ಎಸ್ ಸಿ ಐ ಟಿ ಅವರು ಪ್ರವಂತ ಅವರನ್ನು ಯಾವುದೇ ಕಾರಣಕ್ಕೂ ಈ ಕೇಸಿನಿಂದ ತೆಗಿಬೇಡಿ ತೆಗೆದ್ರೆ ಜನ ಇಲ್ಲಿ ಜಾಸ್ತಿ ಆಗ್ತದೆ ಅವರನ್ನು ಈ ಎಸ್ ಐ ಟಿ ತನಿಖೆಯಲ್ಲಿ ಅವರೇ ಮುಂದುವರಿಬೇಕು ನಂತರ ಬೇಕಾದರೆ ಮಾಡಿ ಈ ಟೈಮಲ್ಲಿ ಯಾಕೆ ಯಾಕೆ ತೆಗಿಬೇಕು ಯಾರಿಂದ ಒತ್ತಡ ಹೋಗಿದೆ ಇಲ್ಲಿಂದ ಧರ್ಮಸ್ಥಳದಿಂದ ಯಾರಿಂದ ಒತ್ತಡ ಹೋಗಿದೆ ಯಾಕೆ ಈ ಟೈಮಲ್ಲಿ ಮಾಡಬೇಕು ಅದನ್ನು ಭೀಮನ ಬಗ್ಗೆ ಭೀಮನ ಬಗ್ಗೆ ಪಾಪ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವರಿಗೆ ಸಪೋರ್ಟ್ ಮಾಡ್ಬೇಕು ಅವರಿಗೆ ಅವ್ರಿಗೆ ಭದ್ರತೆ ಒದಗಿಸ್ಬೇಕು ಅವರಿಗೆ ಯಾವುದೇ ರೀತಿ ಹಾನಿಯಾಗದ ನೋಡ್ಕೊಳ್ಬೇಕು ಅವ್ರಿಗೆ